ಇದಕ್ಕೆ ಹಾಕ್ತೀರ ಹೆಂಗಾರ ರೀ?
ಹ್ಞೂ ಸರಿ, ಒಣ ಬಿಡ್ರಿ.
ಇದಕ್ಕೆ ಹಾಕ್ರಿ, ಒಂದೆರಡು ಹಾಕ್ರಿ ನೀವು ಹಾಕ್ರಿ.
ಏನೇನು ಹಾಕೋದು? ಇವಂಡು ಅವನು ಹಾಕೋದು, ಅವು ಕಾಳು ಹಾಕೋದು.
ಹ್ಞೂ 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 ಕಾಳು ಹಾಕವನು ಹಾಕು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. Welcome back to Saptami Shekhar vlogs and recipe. ಇವತ್ತಿನ ವ್ಲಾಗ್ನಾಗ ಕಸ್ಟರ್ಡ್ ಫ್ರೂಟ್ ಸಲಾಡ್ಸನ್ನು ನಿಮ್ಗೆ ಒಂದು ರೆಸಿಪಿನ ಶೇರ್ ಮಾಡ್ಯಾನು. ಇದೆಲ್ಲರಿಗೂ ಗೊತ್ತಿರ್ತೈತೆ ರೀ, ಇದನ್ನೇ ತೋರಿಸಿ ಅನ್ಬೇಡ್ರಿ. ಯಾಕಂತಂದ್ರೆ ಒಂದಷ್ಟು ಮಂದಿಗೆ ಗೊತ್ತಿರಲ್ಲ ರೀ. ಆದರೂ ಏನಂತಂದ್ರೆ ಏನು ಹಾಕಿ ಈ ಥರ ಮಾಡಬೇಕು ಅನ್ನೋದನ್ನು ನೋಡಿರಿ. ಮತ್ತು ಇನ್ನೊಂದು ಏನಂತಂದ್ರೆ ಹಣ್ಣುಗಳು ಜಾಸ್ತಿ ಇದ್ದಾಗ ಮಾಡ್ಕೊಂಡು ತಿನ್ನೋದು ಬೆಟ್ರ್ ರೀ. ಯಾಕಂತಂದ್ರೆ ಈ ವರಮಹಾಲಕ್ಷ್ಮಿ ಪೂಜೆ, ದೀಪಾವಳಿ ಆಗೋದು ಭಾಳ ಈ ಥರ ಹಣ್ಣು ತಂದಿರ್ತಾರೆ. ಆ ಹಣ್ಣುಗಳು ಇದ್ದಾಗದು ನನ್ಗೆ ಅಷ್ಟು ಐಡಿಯಾನೇ ಇರ್ತಿರ್ಕಿಲ್ಲ ರೀ. ಒಬ್ರು ನಮ್ಮ ರಿಲೇಷನ್ ಅಂದ್ರೆ ನಾವು ಕಸ್ಟರ್ಡ್ ಫ್ರೂಟ್ಸ್ ಎಲ್ಲ ಮಾಡ್ಕೊಂಡು ತಿಂದ್ಬಿಡ್ತೇವೆ ನಾವು ಅಂಥೇಳಿ. ಹಾಗಾಗಿ ನಾ ಈಗ ಯಾಕೆ ಮಾಡತ್ತೇನೆ ಅಂತಂದ್ರೆ ನಿಮ್ಮ ಇದೇ ಲಾಗ್ನ್ಯಾಗ ಮುಂದೆ ಐತ್ರಿ ತೋರಿಸ್ತೇನೆ. ಏನಂತಂದ್ರೆ ಯಜಮಾನ್ರು ನಾಲ್ಕೈದು ಥರ ಹಣ್ಣು ತಂದ್ಬಿಟ್ಟಾರೆ. ಹಾಗಾಗಿ ನಾ ಇನ್ನು ಹಣ್ಣುಗಳು ಏನು ಮಾಡೋದಿನ್ನ ಅಂಥೇಳಿ ಒಂದು ಐಡಿಯಾ ಮಾಡ್ಕೊಂಡು ಈ ಥರ ಏನಂತಂದ್ರೆ ಕಸ್ಟರ್ಡ್ ಫ್ರೂಟ್ಸ್ ಸಲಾಡ್ ಮಾಡ್ರೆ ಆತು ಅಂತ ಮಾಡೋಕೆ ಟ್ರೈ ಮಾಡೀನಿ ರೀ. ಕೊನೆಗೆ ಒಂದು ಅರ್ಧ ಲೀಟ್ರಷ್ಟು ಹಾಲನ್ನು ಹಾಕಿ ಒಂದು ಬೋಗಣೆ ಕಾಯಕ್ಕಿಟ್ಟು ಅದಕ್ಕೆ ಒಂದು ಕಪ್ನಷ್ಟು ಸಕ್ಕರೆಯನ್ನು ಹಾಕ್ಯಾನು. ನೀವು ಸಕ್ಕರೆ ಕ್ವಾಂಟಿಟಿ ನೋಡ್ಕೊಂಡು ಹಾಕಿರಿ. ನಾವು ಒಂದು ಸ್ವಲ್ಪ ಸಪ್ಪ ಶುಗರ್ ಲೆಸ್ ಮಾಡತ್ತನು. ನೀವು ಜಾಸ್ತಿ ಹಾಕ್ತಾನಂದ್ರೆ ಸ್ವಲ್ಪ ಜಾಸ್ತಿ ಕ್ವಾ ಸಕ್ಕರೆ ಕ್ವಾಂಟಿಟಿಯನ್ನು ಹಾಕ್ರಿ ನಡಿತೈತಿ. ಅದೇ ರೀತಿ ಈಗ ನಾನು ಸಕ್ಕರೆ ಹಾಕಿ ಆದಷ್ಟು ಲೋ ಫ್ಲೇಮ್ದಾಗ ಇಟ್ಟು ಇದು ಮಾಡಬೇಕು. ನಾನು ಇಲ್ಲಿ ಏನು ಮಾಡ್ತಂದ್ರೆ ಫುಲ್ ಹಾಲು ಕಾಯಿ ಮಟನೂ ಒಂದು ಸ್ವಲ್ಪ ಹೈ ಫ್ಲೇಮ್ ಇಟ್ಟಿದ್ದೆ. ಆಮೇಲೆ ಲೋ ಫ್ಲೇಮ್ದಾಗ ಇಟ್ಟು ಅದು ಬರ್ಬರ್ತಾ ಬರ್ಬರ್ತಾ ಅಂದ್ರೆ ನಾವು ಏನು ಕಸ್ಟರ್ಡ್ ಪೌಡ್ರ್ ಹಾಕ್ತಿರ್ತೇವಲ್ಲ ಅವಾಗ ಲೋ ಫ್ಲೇಮ್ದಾಗ ಇಟ್ರಿ. ಒಂದು ಮೂರು ಸ್ಪೂನಷ್ಟು ಕಸ್ಟರ್ಡ್ ಪೌಡ್ರ್ ತಂದೀನಿ. ನಿಮ್ಗೆ ಇಲ್ಲಿ ನಮ್ಮ ಲೋಕಲ್ ಬೈಲಹೊಂಗಲದಾಗ ಈ ಗ್ರ್ಯಾಂಡ್ ಬಜಾರ ಸಿಗ್ತದೆ ನೋಡಿರಿ. ನೀವು ಪೂರ್ತಿ ದೊಡ್ಡ ಪಾಕಿಟ ಒಂದು ಐವತ್ತು ನೂರು ಗಂಟ್ಲೆ ತರೋದಿಲ್ಲ, ಕೇವಲ ಹದಿನೇಳು ರೂಪಾಯಿ ಐತೆ ನೋಡ್ರಿ ಅದು ಪಾಕಿಟ್ಗೆ. ಅಂದ್ರೆ ನಮ್ಮ ಮನ್ಯಾಗ ನಾವು ಜನ ಕ್ವಾಂಟಿಟಿ ಕಡಿಮೆ ಐತ್ರಿ ನಮ್ಮ ಮನೆಯಿಂದ. ಅಂದಾಗ ನಾವು ಕ್ವಾಂಟಿಟಿ ಕಡಿಮೆ ಮಾಡುವಾಗ ಅದ್ರದ್ದು ಕಡಿಮೆ ತರೋದು ಚಲೋ ರೀ. ಯಾಕಂತಂದ್ರೆ ಫ್ರಿಜ್ನಾಗ ಇಟ್ಟು ತಿನ್ನೋದು ಎದಕ್ಕೆ ಅಂಥೇಳಿ ನಾನು ಒಂದು ಹದಿನೇಳು ರೂಪಾಯ್ದು ಒಂದು ಪ್ಯಾಕೆಟ್ ತಂದೀನಿ. ಅದ್ರಾಗ ಮೂರು ಸ್ಪೂನಷ್ಟು ಹಾಕಿ ಹಾಲು ಹಾಕಿ ಕಲಿಸಿ ಇದಕ್ಕೆ ನಾವು ಅಂಬ್ಲಿ ಮಾಡ್ತಿರ್ತೇವಲ್ಲ ರೀ, ಜೋಳದ ಅಂಬ್ಲಿ ಆಗಿರೋ ಅಂಬ್ಲಿ ಹಂಗೆ ಮಾಡೋದು ರೀ, ಹಂಗೆ ಹಾಕೋದು. ಆನಂತರ ನಾವಿಲ್ಲೇ ಈಗೇನು ಕಷ್ಟೆಲ್ಲ ಹಣ್ಣುಗಳನ್ನ ಹೆಂಚಿಟ್ಕೋಬೇಕು. ಅಲ್ಲಿ ಹೋಗೋದ ನೋಡಮ್ಮ, ಹೊರಗೆ ಐತೆ ನೋಡಿ ಸಮ, ತೊಗೊಂಬರ್ ಹೊರಗೆ. ಇದನ್ನು ಸ್ವಲ್ಪ ಆರಾಕಿ ಬಿಡ್ರಿ. ಹೆಂಗಂದ್ರೆ ಆ ಚಮಚೆಗೆ ಹತ್ಬೇಕದು. ಅವಾಗ ಅದನ್ನ ನೋಡ್ಕೊಂಡು ನೀವು ಏನು ರೀ ಗ್ಯಾಸ್ ಆಫ್ ಮಾಡಿ ಒಂದು ಸ್ವಲ್ಪ ಆರಕ್ಕೆ ಬಿಡ್ರಿ. ಆನಂತರ ಇಲ್ಲೇ ಹಣ್ಣು ಹಂಚೋ ಕೆಲಸನೆಲ್ಲ ನಮ್ಮ ಯಜಮಾನ್ರಿಗೆ ಹಚ್ಚಿದ್ನಿ ರೀ ನಾನು. ಅವ್ರಿಗೆ ಆ್ಯಪಲ್ ಶಪ್ಪಿ ತೆಗೆದು ಹಾಕ್ತಾರೆ ಒಬ್ಬೊಬ್ಬರು, ಹಂಗೆ ಇದು ಮಾಡಿ ಹಾಕ್ತಾರೆ. ಅದಕ್ಕೆ ನಾನು ಆ್ಯಪಲ್ ಶಪ್ಪಿ ತೆಗೆದ ನೋಡಿರಿ. ಇಲ್ಲೇ ನಾನು ಬಾಳೆಹಣ್ಣು, ಆ್ಯಪಲ್, ದಾಳಿಂಬ್ರೆ ಮೂರು ಥರ ಅಷ್ಟು ಹಾಕತ್ತನು. ಇದಕ್ಕೆ ನೀವು ಪೇರೂನ್ ಹಾಕ್ಬೋದು, ದ್ರಾಕ್ಷಿ ಹಾಕ್ಬೋದು. ಸೀಸನ್ ಯಾವ ಸೀಸನ್ ಹಣ್ಣು ಇರ್ತಾವೆ ಅಷ್ಟನ್ನು ಹಾಕ್ರಿ. ಮತ್ತು ಇನ್ನೊಂದು ಯಜಮಾನ್ರು ಏನು ತಂದಿರಂದ್ರೆ ಆರೆಂಜ್ ತಂದಿರು. ಆರೆಂಜ್ ಭಾಳ ಹುಳಿ ಆಕತ್ ಬಿಡಕ್ಕಿ ಅಂತ ಆರೆಂಜ್ ಹಾಕಲಿಲ್ಲ. ಆನಂತರ ಉತ್ತತ್ತಿ ಬಾರೆಹಣ್ಣು ಬರ್ತಾವಲ್ಲ ಅವ್ನು ಕೂಡ ತಂದಿದ್ರು. ಅದಕ್ಕಾಗಿ ಅವ್ನು ಮೂರೂ ಬಿಟ್ಟು ಅವ್ನು ಎರಡು ಬಿಟ್ಟು ಮೂರು ಹಾಕತ್ತಾನ ನೋಡಿರಿ.
ನಂತರ ಇದನ್ನು ನಾವು ಅಷ್ಟು ಮಿಕ್ಸ್ ಮಾಡಿ ಫ್ರಿಜ್ನಾಗ ಇಡಬೇಕು. ಫ್ರಿಜ್ನಾಗ ಇಟ್ಟು ಒಂದು ಎರಡು ತಾಸಕ್ಕೆ ತಿನ್ಬೇಕು ರೀ, ಭಾರಿ ಮಸ್ತ್ ಬರ್ತೈತಿ. ನೀವು ಕೂಡ ಒಮ್ಮೆ ಮಾಡಿ ನೋಡಿರಿ, ಸೂಪರಾಗಿರ್ತೈತಿ. ಮತ್ತು ನಾವು ಯಾರ ಗೆಸ್ಟ್ ಬಂದಾಗ ಬರ್ತ್ಡೇ ಇದ್ರಾಗ ಸೆಲೆಬ್ರೇಷನ್ದಾಗದು ಭಾರಿ ಮಸ್ತಾಗಿರ್ತೈತೆ ರೀ. ನಮ್ಮ ಯಜಮಾನ್ರು ಸಂತೆ ಮಾಡ್ಕೊಂಡು ಮಾಡ್ತಾರಲ್ರಿ, ಅವತ್ತು ಆ ದಿವ್ಸ ಅಂತ ಮಾತ್ರ ಬೇದ ಬೇಯ್ದ್ರು ನಾನು ಅವ್ರನ್ನ. ಯಾಕಂದ್ರೆ ಈ ಲಾಗ್ನಾಗ ಕಂಟಿನ್ಯೂ ಐತ್ರಿ ನೋಡಿರಿ. ನಿಮ್ಮ ಮನ್ಯಾಗೂ ಹಿಂಗೆ ಐತೆ ಅನ್ನೋದನ್ನು ಕೂಡ ಕಾಮೆಂಟ್ ಮಾಡಿ ಹೇಳ್ರಿ.
ನಿಮ್ಗೆಲ್ಲರಿಗೂ ಒಂದು ವಿಷಯ ಹೇಳ್ತೇನೆ ರೀ. ಏನಂದ್ರೆ ಸಂತಿಗೆ ನಮ್ಮ ಯಜಮಾನ್ರನ್ನ ಕಳ್ಸ್ಯಾನ ರೀ. ಅರ್ಧ ಕಿಲೋ ಏನಂತಂದ್ರೆ ಈ ಗಜ್ಜರಿ ಇದು ಗೆಣಸು ತೊಗೊಂಬಾ ಅಂತೇನು ರೀ ಹೋಳ್ಗೆ ಮಾಡಕ್ಕೆ. ಇವು ಒಂದು ಕಿಲೋ ತೊಗೊಂಬರೋದು ರೀ. ನಾನು ಒಂದು ಮೆತ್ಯಾರ ಏನಾರು ತೊಗೊಂಬರ್ರಿ, ಇಲ್ಲೇ ನಾವು ಬೆಂಗ್ಳೂರಾಗ ಅದೇವಿ, ನಾವು ಫ್ರೆಶ್ ಅಂತ ತರಕಾರಿ ಸಿಗತ್ತಲ್ಲ ಅಂತೇಳಿ. ಹಸಿ ಶುಂಠಿ ಇಪ್ಪತ್ತು ರೂಪಾಯಿ ತರಬೇಕು ನೋಡ್ರಿ, ಇಲ್ಲೇ ಐವತ್ತು ರೂಪಾಯಿ ತಂದಿರ್ತಾರೆ. ಇಷ್ಟು ಐವತ್ತು ರೂಪಾಯಿ. ಇವ ನಾ ಕರೆನ ರಗಡಾಗಿ ಹೋಗ್ಬಿಡ್ತದ್ರೆ ನಾನು ಹಿಂಗೆ ಮಾಡ್ಬೇಕು ನೋಡ್ರಿ. ಇಲ್ಲೇ ಸೊ ಇದನ್ನ ಹೇಳ್ತೇನೆ ರೀ. ಈಗ ಮನ್ಯಾಗ ನೋಡ್ರಿ ಇವು ಇವ್ರು ದಾಳಿಂಬೆ ಹಣ್ಣು ರೀ. ಆನಂತರ ಆರೆಂಜ್ ರೀ, ಆರೆಂಜ್ ಇಲ್ಲೇ ಆ್ಯಪಲ್ಲು ಅಷ್ಟು ರೀ. ಆನಂತರ ಇಲ್ಲೇ ನಾನು ಇಂತಂದನ್ರಿ, ಇನ್ನೂ ಇಷ್ಟು ಹಣ್ಣುಗಳು ಅದಾವೆ ರೀ. ಒಬ್ಬೊಬ್ರ ಮನ್ಯಾಗ ತರ್ಲಂತ ಚಿಂತೆ ಮಾಡ್ತಾರೆ, ಇವ್ನು ತರ್ತಾನಂತೆ ಚಿಂತೆ ಮಾಡೋದು. ಇಷ್ಟು ಬಾಳೆಹಣ್ಣು ಅದಾವೆ ರೀ. ಮತ್ತೆ ಯಾಕೆ ಬಾಳೆಹಣ್ಣು ನೋಡ್ರಿ ತೋರಿಸ್ತೇನೆ ರೀ. ಮತ್ತು ಬಾಳೆಹಣ್ಣು ರೀ ಇಲ್ಲಿ. ಆಮೇಲೆ ಉತ್ತತ್ತಿ ಹಣ್ಣು ರೀ. ಇಲ್ಲಿ ಹಣ್ಣುಗಳು ಎಷ್ಟು ಥರ ಅದಾವೆ ನೋಡ್ರಿ. ಆಮೇಲೆ ಸಂತೆ ಹೇಳ್ತೇನೆ ರೀ. ಒಂದು ಸ್ವಲ್ಪ ಹಿಡಿತಲೇ ಜೀವನ ಮಾಡ್ಬೇಕು ರೀ, ಹಿಂಗಾರೆ ಹೆಂಗೆ ಜೀವನ ನೋಡ್ರಿ. ಇಲ್ಲೇ ನಾನು ಅಲ್ಲೇ ಇದ್ರ ಪೂರ್ಣ ಏನಾರ ಅದ ಮೆಂತ್ಯ ಕೊತ್ತಂಬರಿ. ಆನಂತರ ಪಾಲಕ ತರೋದಾರ ಒಂದು ತರ್ಬೇಕು ರೀ. ನೋಡಿರಿ ಪಾಲಕ್ ಅದ ಮೂರು ಪಾಲಕ್ ಎಷ್ಟು ಎದಕ್ಕೆ ಬೇಕು ನಾವು ಇರಾರು ಇಬ್ರು ಅದಾವೆ. ಆಮೇಲೆ ಇದು ರಾಜಗಿರಿ ಅಂತಾರಲ್ಲ ರೀ. ಹ್ಞೂ ಇಷ್ಟೆಲ್ಲ ಹೆಂಗೆ ಹಿಂಗೆ ಹೆಂಗೆ ಮಾಡ್ರಿ ಜೀವನಕ್ಕೆ ಅವ್ರು ಹೆಂಗೆ ಮಾಡ್ರಿ. ಉಳ್ಳಾಗಡ್ಡಿ ತೋರಿಸ್ತೇನೆ ರೀ ನಿಮಗೆ, ಅದನ್ನು ತೋರ್ಸೇ ಬಂದೆ ಇದು ತಗೋರಿ. ಇಬ್ರು ಒಬ್ರು ಇಬ್ಬರು ನಾ ಅಕಸ್ಮಾತ್ ಊರಿಗೆ ಹೋದ್ರೆ ಒಬ್ಬರೇ ಇರ್ತಾರೆ ಅವ್ರು. ಇಷ್ಟು ಉಳ್ಳಾಗಡ್ಡಿ ಎದಕ್ಕೆ ಬೇಕ್ರಿ ನಮಗೆ? ಹಂಗೆ ನೋಡಿ ತಂದು ಒಕ್ಕೊಂಡಾರು. ಹಿಂಗೆ ಮಾಡೋದಕ್ಕೆ ನೋಡ್ರಿ ತಲೆ ಕೆಡ್ತೈತಿ.
ಫ್ರೆಂಡ್ಸ, ಒಬ್ಬೊಬ್ರು ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಇಷ್ಟೆಲ್ಲ ಸಂತೆ ತಂದದಕ್ಕೆ ನಿಮ್ಮ ಯಜಮಾನ್ರು ಏನು ಅನ್ನತ್ತೀರಂತ ಅನ್ಬೋದು ರೀ. ಯಾಕಂತಂದ್ರೆ ನಾವು ಮನ್ಯಾಗ ಹೆಚ್ಚು ನಾನು ಪ್ರೋಟೀನ್ ಇರೋ ಸಂಬಂಧ ಕಾಳುಗಳು ಪಲ್ಯನೂ ಮಾಡ್ತಾನು. ಅದಕ್ಕಾಗಿ ಕಾಯಿಪಲ್ಯ ಎರಡು ಥರ ಆದಷ್ಟು ತೊಗೊಂಬರ್ರಿ ಅಂದಿರ್ತಾನೆ ರೀ. ತಂದ್ರಲೋರಿ ಹುಯ್ಯಿ ಅಂತ ಹಿಂಗೆ ತೊಗೊಂಬರ್ತಾರೆ. ಹಾಗಾಗಿ ನಾನು ಅವ್ರನ್ನ ಸಂತೆ ಕಳ್ಸೋದು ಡೇಂಜರ್ ರೀ. ಮತ್ತು ಹಿಟ್ಟು ಬಿಸಾಕ ಕಳಿಸ್ತಾನೆ ರೀ. ಹಿಟ್ಟು ಬಿಸಾಕ ಕಳ್ಸಿದ್ರೆ ಫುಲ್ ಹಿಟ್ಟು ಬಿಸ್ಕೊಂಬರ್ತಾರೆ. ಅಯ್ಯೋ ಇವೆಲ್ಲಕ್ಕೂ ಗುದ್ದಾಡೋದು ಒಂದು ಮನೆ ಆಗಿಬಿಡ್ತೈತಿ. ಅದಕ್ಕೆ ನಿಮ್ಮ ಮುಂದೆ ಸಂತೆ ತೋರ್ಸತ್ತೀನಿ, ಯಾರೂ ತಪ್ಪು ತಿಳ್ಕೊಕ್ ಹೋಗ್ಬೇಡ್ರಿ. ಅದೇ ರೀತಿ ಈ ಒಂದು ಬ್ಲಾಗ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ. ಇಲ್ಲೇ ಏನಂದ್ರೆ ನಾನು ಆಟೋದಾಗ ಬಂದಿರ್ತೈತೆ ರೀ. ಅವಾಗ ಇನ್ನು ಇನ್ನೇನು ಮಾಡ್ತಾನೆ ರೀ, ಅವ್ರನ್ನ ಕಳ್ಸೋದಿಲ್ಲ ರೀ ಯಜಮಾನ್ರನ್ನ. ನಾನು ಇಲ್ಲಿ ಆಟೋದಾಗ ಬಂದಾಗ ನನಗೆ ಎಷ್ಟು ಬೇಕಲ್ಲ ಅಷ್ಟು ಕ್ವಾಂಟಿಟಿ ತೊಗೊಂಡು, ಅಂದ್ರೆ ಖಾಲಿ ಇಟ್ಟಿಟ್ಟು ಫ್ರಿಜ್ನಾಗ ಇಟ್ಟಿಟ್ಟು ಕೊಯ್ ಕೊಯ್ಸಿ ಏನು ಮಾಡೋದು ಅಂಥೇಳಿ ನಾ ಹಂಗೆ ಅನ್ನತ್ತಿದ್ನಿ. ನಾ ಏನಲ್ರಿ ಗೆಣಸು ಅರ್ಧ ಕಿಲೋ ಬೇಕು ರೀ ನಮಗೆ. ಇದನ್ನು ಗೆಣಸು ಹುಡುಗರು ಜಾಸ್ತಿ ಏನು ತಿನ್ನಕತ್ವ ಪ್ಯಾಟ್ ಆಕತ್ರಿ, ಹುಡುಗರ್ಗೂ ತಿಂದ್ರೆ ಚಲೋ ರೀ. ಆದ್ರೆ ನಾವು ಆಲೂಗಡ್ಡೆ ಮತ್ತು ಈ ಗೆಣಸದು ಪ್ಯಾಟ್ ರೀ ಜಾಸ್ತಿ ರೀ, ತಿನ್ನಂಗೆ ಬಾರ್ದು ರೀ ಇವನ್ನ. ಅದಕ್ಕಾಗಿ ನಾ ಹಂಗೆ ಅನ್ನತ್ತಿದ್ನಿ. ಈಗ ಪಲಾವ್ ಮಾಡಕ್ಕೆ ಎಲ್ಲ ವೆಜಿಟೇಬಲ್ ಕಟ್ ಮಾಡ್ಕೋಬೇಕು ರೀ. ಪಲಾವ್ ಮಾಡ್ತೇನೆ ರೀ, ವೆಜಿಟೇಬಲ್ ಪಲಾವು.
ಮತ್ತು ಮುಂದಿನ ವ್ಲಾಗ್ನ್ಯಾಗ ಭೇಟಿಯಾಕನ್ರಿ. ಬಾಯ್ ರೀ. ಈ ವ್ಲಾಗ್ ಎಲ್ಲರೂ ನೋಡಿದ್ಕೆ thank you ರೀ, ಧನ್ಯವಾದಗಳು.